ಬಂತಲ್ಲ, ಇಷ್ಟು ಸಾಕು. ಭರದಿಂದ ರಾಜಸೂಯ.
ಗುಣಗಣಾನವನೆನಿಪ ಹರಿಯನು, ಗುಣಗಣಾನವನೆನಿಪ ಹರಿಯನು, ಮನದಿ ನೆನೆಯುತ ಜನಾರ್ದನ, ಮನದಿ ನೆನೆಯುತ ಜನಾರ್ದನ, ದಣಿಗಳೆದ ಪರಟ ಸಮಯದಿ ಕುಣಿದು ನಲಿದು ನಲಿ ನಲಿದು ಕುಣಿ ಕುಣಿದು ಮಾಟದಲ್ಲಿ. ವಾಸುದೇವನ ನೆನೆದು ವಾಸುದೇವನ ನೆನೆದು, ವಾಸುದೇವನ ನೆನೆದು ಲೇಸಾಯ್ತು ಭುವಿಯೊಳು ಈಶಾನೊಡೆಯ ರಕ್ಷಿಸು. ಲೇಸಾಯ್ತು ಭುವಿಯೊಳು ಈಶಾನೊಡೆಯ ರಕ್ಷಿಸು, ರಕ್ಷಿಸು, ರಕ್ಷಿಸು. ಕೇಶವ ಬೇರ್ಯಾವ ಆಸೆಯಿಲ್ಲವೋ ಎನಗೆ, ಕೇಶವ ಬೇರ್ಯಾವ ಆಸೆಯಿಲ್ಲವೋ ಎನಗೆ, ಮಾತದೀರನ್ನ ಮನದಿ ನೀನು ಮಾತದೀರನ್ನಯ ಮನದಲ್ಲಿ. ಕೇಶವ ಬೇರ್ಯಾವ ಆಸೆ ಇಲ್ಲವೋ ಮನದಿ, ಮಾತದಿರನ್ನ ಮನದಿ, ನೀನು ಮಾತದಿರನ್ನಯ ಮನದಲ್ಲಿ.
ಶರಣ ಶರಣು ಶರಣ ಶಯನ ಶ್ರೀ ಲಕ್ಷ್ಮೀನಾರಾಯಣ ಗೋಪಾಲ ಕೃಷ್ಣ ಸ್ವಾಮಿ, ನಿನ್ನ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳು ಸ್ವಾಮಿ. ಸ್ವಾಮಿ, ದೈತ್ಯ ಭಕ್ತರ ರಕ್ಷಣೆಗಾಗಿ ಶ್ರೀಹರಿ ನಡೆಸಿದಂತಹ ಲೀಲೆಗಳನ್ನು ನೆನೆ ನೆನೆದು ಮಾರ್ಗದಲ್ಲಿ ಸಂತೋಷದಿಂದ ನಲಿದಾಡುತ್ತಾ ಕುಣಿದಾಡುತ್ತಾ ಬಂದೆ. ಉತ್ಪತ್ತಿ, ಸ್ಥಿತಿ, ಸಂಹಾರ, ನಿಯತಿ, ಜ್ಞಾನ, ಆವೃತ್ತಿ, ಬಂಧ, ಮೋಕ್ಷಗಳೆನ್ನುವಂತಹ ಅಷ್ಟ ಕಾರ್ಯಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ನಡೆಸಿಕೊಂಡು ಬರುತ್ತಿರುವಂತಹ ಓ ಜಗದ ತಂದೆಯೇ, ನಿನ್ನ ಸ್ಮರಣೆ ನನ್ನ ಹೃದಯದಲ್ಲಿ ಯಾವಾಗಲೂ ಇರಲಿ ಸ್ವಾಮಿ. ಹಿಂದೆ ಚತುರ್ಮುಖ ಬ್ರಹ್ಮನಿಂದ ಹಯಗ್ರೀವಾಸುರನೆನ್ನುವಂತಹ ದೈತ್ಯನು ವೇದಗಳನ್ನು ಅಪಹರಿಸಿದಾಗ ಸುಂದರವಾದಂತಹ ಬಂಗಾರದ ಕೊಂಬು ಬೆನ್ನ ಮೇಲೆ ಇರತಕ್ಕಂತಹ ಮೀನಾಗಿ ಸಾಗರಕ್ಕೆ ಧುಮುಕಿ ಹಯಗ್ರೀವಾಸುರನನ್ನು ಕೊಂದು ವೇದಗಳನ್ನು ತಂದು ಚತುರ್ಮುಖ ಬ್ರಹ್ಮದೇವರಿಗೆ ಕೊಟ್ಟೆ. ದೈತ್ಯರು ಮತ್ತು ದೇವತೆಗಳು ಒಟ್ಟಾಗಿ ಸಮುದ್ರ ಮಥನವನ್ನು ನಡೆಸುವಂತಹ ಕಾಲದಲ್ಲಿ ಆ ಬಹುಭಾರವಾದಂತಹ ಪರ್ವತವು ಭಾರದಿಂದ ಸಾಗರದ ಅಡಿಯಲ್ಲಿರತಕ್ಕಂತಹ ಘನೋದಕವನ್ನು ಸೇರಲು ಕೂರ್ಮನಾಗಿ ನಿನ್ನ ಬಲವಾದ ಬೆನ್ನಿನ ಚಿಪ್ಪಿನಿಂದ ಆ ಮಂದರಗಿರಿಯನ್ನು ಎತ್ತರಕ್ಕೆ ಏರಿಸಿ ಸಮುದ್ರ ಮಥನವನ್ನು ಸಾರಂಗವಾಗಿ ನಡೆಸಿಕೊಟ್ಟೆ. ವರಾಹನಾಗಿ ಹಿರಣ್ಯಾಕ್ಷನಿಂದ ಅಪಹರಿಸಲ್ಪಟ್ಟಂತಹ ಭೂಮಿಯನ್ನು ಸಮಕಕ್ಷೆಯಲ್ಲಿ ನಿಲ್ಲಿಸಿದೆ. ನರಸಿಂಹನಾಗಿ ದುರುಳನಾದಂತಹ ಹಿರಣ್ಯಕಶಿಪುವನ್ನು ಮರ್ದಿಸಿದೆ. ವಾಮನನಾಗಿ ಬಲಿಚಕ್ರವರ್ತಿಯಲ್ಲಿ 3 ಹೆಜ್ಜೆಯ ನೆವದಿಂದ ಇಂದ್ರಪೀಠ ಪುರಂದರನಲ್ಲಿ ಉಳಿಯುವಂತೆ ಮಾಡಿದೆ. ಬಲಿಯನ್ನು ಪಾತಾಳಕ್ಕೆ ದೂಡಿದೆ. ಪರಶುರಾಮನಾಗಿ ಹಿಂದೆ ನಿನ್ನಿಂದ ಹತ್ಯೆ ಮಾಡಲ್ಪಟ್ಟಂತಹ ದುರುಳರಾದಂತಹ ದಾನವರು ಕ್ಷತ್ರಿಯರಾಗಿ ಭೂಮಿಯಲ್ಲಿ ಹುಟ್ಟಿ ಭೂಪಾಲನೆಯ ನೆವದಲ್ಲಿ ಗೋಬ್ರಾಹ್ಮಣರನ್ನೆಲ್ಲ ಹಿಂಸಿಸಿ ಮಾಡಬಾರದ ಕೃತ್ಯಗಳನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಭಾರ್ಗವರಾಮನಾಗಿ ಉದಯಿಸಿ ದುಷ್ಟ ಕ್ಷತ್ರಿಯರನ್ನು 21 ಸಾರಿ ಭೂ ಪ್ರದಕ್ಷಿಣೆ ಬಾರಿ ಮಾಡಿ ಮರ್ದಿಸಿದೆ. ರಾಮಚಂದ್ರನಾಗಿ ದಶರಥನ ಮಗನಾಗಿ ಹುಟ್ಟಿ ಪಿತೃವಾಕ್ಯ ಪರಿಪಾಲನೆಯ ನೆವದಿಂದ ಅರಣ್ಯವನ್ನು ಪ್ರವೇಶಿಸಿ ದುರುಳರಾದಂತಹ ದೈತ್ಯರಿಂದ ಋಷಿಮುನಿಗಳಿಗೆ ಬರುತ್ತಿದ್ದಂತಹ ಕಷ್ಟವನ್ನು ತಪ್ಪಿಸಿದೆ. ಪ್ರಸ್ತುತ ಕಾಲದಲ್ಲಿ ಕೃಷ್ಣನಾಗಿ ಅವತರಿಸಿದ್ದೀಯಂತೆ. ಹುಟ್ಟಿ 7-8 ವರ್ಷಕ್ಕೆಲ್ಲ ದುಷ್ಟನಾದಂತಹ ಸೋದರ ಮಾವನಂತಹ ಕಂಸನನ್ನು ಕೊಂದೆಯಂತೆ. ಲಕ್ಷಾನು ಲಕ್ಷ ದೈತ್ಯ ಶಕ್ತಿಗಳು ಈಗಾಗಲೇ ನಿನ್ನಿಂದ ಮರ್ದನ ಮಾಡಲ್ಪಟ್ಟಿದ್ದಾರಂತೆ. ದ್ವಾರಕೆಯ ಮಧ್ಯದಲ್ಲಿ ಅರಮನೆಯನ್ನು ಕಟ್ಟಿಕೊಂಡು ವಿಜೃಂಭಿಸುತ್ತಿದ್ದೀಯಂತೆ. ಇಷ್ಟಾದರೂ ಸಹ ನಿನ್ನನ್ನು ನೋಡತಕ್ಕಂತಹ ಭಾಗ್ಯ ಈ ಕಣ್ಣಿಗೆ ಬರಲಿಲ್ಲ. ಪ್ರಪಂಚದ ಪರದೇವತೆ ನಾವು ಹುಟ್ಟಿದಂತಹ ಈ ಕಾಲದಲ್ಲೇ ಈ ಪೃಥ್ವಿ ಮಂಡಲದಲ್ಲಿ.
ಅವತರಿಸಿದರೂ ಸಹ ನಿನ್ನನ್ನು ಒಂದು ಸರ್ತಿಯೂ ನನಗೆ ನೋಡುವಂತಹ ಭಾಗ್ಯ ಬರಲಿಲ್ಲ. ಆ ಭಾಗ್ಯವನ್ನು ಯಾವಾಗ ಕೊಡ್ತಿ ಸ್ವಾಮಿ? ಯಾವಾಗ ಕೊಡ್ತಿ? ಯಾವಾಗ ಕೊಡ್ತಿ?
ಹ್ಮ್.
ಅದೆಲ್ಲ ಸಮ.
ಸರಿ.
ನಮ್ಮ ಗುರ್ತಾಯ್ತಾ ನಿಮಗೆ?
ಯಾವ್ದು?
ನಮ್ಮ ಪರಿಚಯ ಸಿಕ್ತಾ?
ಇಲ್ಲಲ್ಲ.
ಈ ದೇಶ ಯಾವುದು? ಸಾಲ್ವ ದೇಶ.
ಹಾ.
ಅದರ ದೊರೆ ಯಾರು? ಬ್ರಹ್ಮದತ್ತ.
ಬ್ರಹ್ಮದ
ಅವನ ಕಿರಿಪತ್ನಿಯ ಮಕ್ಕಳು ಯಾರು?
ಹಂಸಲೇಖ.
ವೀರರಾದಂತಹ ಶೂರರಾದಂತಹ ಕೆರೆ ಹಾಕಿದರು.
ಹಂಸಲೇಖ. ಹ್ಮ್.
ಅವರು ಸುದ್ದಿ ಹೇಳು.
ಯಾಕೆ?
ನಮ್ಮ ಪ್ರಾರಬ್ಧ ಕರ್ಮ ಸ್ವಾಮಿ.
ಏನು?
ತಲೆತಲಾಂತರದಿಂದ ಆ ನಾಡಿಗೆ ನಾವೇ ರಾಜಪುರೋಹಿತರು.
ಓ.
ಹಿಂದೆ ಹಿರಿಯರು ಅನುಭವಿಸಿದಂತಹ ಪಾಡನ್ನೇ ನಾನು ಅನುಭವಿಸ್ತಾ ಇದ್ದೇನೆ.
ಹಾ. ಓ.
ಹೇಳುವ ಹಾಗಿಲ್ಲ, ಅನುಭವಿಸುವ ಹಾಗಿಲ್ಲ.
ಹೌದಾ?
ಹೇಳಿಕೊಳ್ಳುವುದಕ್ಕೆ ರಾಜಪುರೋಹಿತ ನೋಡಿ, ಇದೆಲ್ಲ ಬ್ರಾಹ್ಮಣನ ಕೋಟ್ ಹಾಕೊಂಡಿದೆ.
ಅದೇ.
ಅವರೆಲ್ಲ ಕೊಟ್ಟದ್ರಿಂದಾಗಿ ಉಂಟು. ಹಾಗೆ ಅವರ ಋಣದಲ್ಲಿರುವವ ನಾನು.
ಹಾ.
ಅವರ ಋಣದಲ್ಲಿರುವ ಪ್ರಯುಕ್ತ ಅವರು ಹೇಳಿದ ಹಾಗೆ ಕೇಳಬೇಕಾಗ್ತದೆ.
ಹಾ.
ನನ್ನ ಮನಸ್ಸಿಗೆ ವಿರುದ್ಧವಾಗಿ ನಡೆಯಬೇಕಾಗ್ತದೆ.
ಓಹೋ.
ನಮ್ಮ ಮನಸ್ಸಿನ ಅಭಿಪ್ರಾಯವನ್ನು ಹೇಳುವ ಹಾಗಿಲ್ಲ. ಅವರು ಒಳ್ಳೆಯದು ಮಾಡಲಿ, ಕೆಟ್ಟದು ಮಾಡಲಿ, ಅದಕ್ಕೆ ನಾವು ಲೌಕಿಕವಾದಂತಹ ಯಾವುದೇ ತಾಪತ್ರಯ ಬಾರದ ರೀತಿಯಲ್ಲಿ ಅವರಿಗೆ ಸಲಹೆಯನ್ನು ಕೊಟ್ಟು ಅವರನ್ನು ದುಷ್ಟ ಕಾರ್ಯದಲ್ಲಿ ಪ್ರಚೋದಿಸುವ, ಪರೋಕ್ಷವಾಗಿ ಒಂದು ಪ್ರಚೋದನೆ ಮಾಡುವಂತಹ ಕೆಲಸ ನಮ್ಮದು.
ಹ್ಮ್. ಹಾ.
ಏನು ಮಾಡೋದಿತ್ತು, ನಾವು ಪಡೆದು ಬಂದದ್ದು
ಸರಿ.
ಹಾಗೆ. ಆದರೆ ನಾನು ಆಲೋಚನೆ ಮಾಡೋದಲ್ಲ ಸ್ವಾಮಿ, ನಿಮ್ಮ ಬಾಳು ಮಹಾಧನ್ಯ.
ಯಾಕೆ?
ಏನು ಸ್ವರ ಸ್ವಾಮಿ ಇದು! ಎಂತಹ ಸುಸ್ವರವಾದಂತಹ ಗಾನದಿಂದ ಕಲಾ ರಸಿಕರನ್ನೆಲ್ಲರನ್ನು ಭಕ್ತಿಯ ಪರಮಾನಂದದಲ್ಲಿ ತೇಲಿಸ್ತೀರಿ ಅಂತ ನಾನು ನನ್ನಂಥವರು ಹೇಳ್ತಾರೆ.
ಹ್ಮ್. ಹ್ಮ್.
ಆ ಇಲ್ಲಿ ಕೂತವರೆಲ್ಲರೂ ನಿಮ್ಮ ಅಭಿಮಾನಿಗಳೇ ಅಂತ ನೀವು ಲೆಕ್ಕ ಹಾಕಿದ್ರೆ,
ಹ್ಮ್.
ಅಂದ್ರೆ ನಿಂದಿಸುವವರು ಹೊಗುವವರು ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ಲಿ ಅಂತ ನಾ ಹೇಳುದು.
ಹ್ಮ್.
ಕೆಲವರು ಹೇಳ್ಬೋದು, ಏನ್ ದೊಡ್ಡ ಸ್ವರ ಅಂತ ಸ್ವರ ಒಂದು ಗಂಟೆ ಬಿದ್ದು ಹೋಗ್ಲಿ, ಹಗಲಂತಿಲ್ಲ ರಾತ್ರಿ ಅಂತಿಲ್ಲ ಬೊಬ್ಬೆ ಹಾಕುದು ಅಂತ ಹೇಳೋರು ಹೇಳ್ಯಾರ.
ಹ್ಮ್.
ನಾನಲ್ಲ ಸ್ವಾಮಿ, ಕೆಲವರು.
ಆದ್ರೆ ಒಂದು ಒಳ್ಳೆ ಆಲೋಚನೆ ಮಾಡಿದ್ದೆ.
ಹಾ,
ರಾತ್ರಿ ಎಲ್ಲ ಕರ್ಕರೆ ಅಂತ ಹೇಳುವುದಕ್ಕೆ ನೀವು ರಾತ್ರಿಯೂ ಅಲ್ಲ, ಪೂರ್ಣ ಹಗಲು ಅಲ್ಲ.
ಆ ಅದು ಒಂದು ಒಳ್ಳೇದು. ರಾತ್ರಿಯೇ ನಿಮ್ಮ ಕಾರ್ಯಕ್ರಮಕ್ಕಿಂತ ಹಗಲು ಕಾರ್ಯಕ್ರಮ ಒಳ್ಳೇದು.
ಹ್ಮ್. ಹೌದು.
ಯಾಕಂತ ಹೇಳಿದ್ರೆ ನಿಮ್ಮ ಪ್ರೋತ್ಸಾಹಕ್ಕೆ ಜನಸಂಖ್ಯೆ ಹೆಚ್ಚಿರ್ತದೆ.
ಹೌದು.
ರಾತ್ರಿ ಆದ್ರೆ ನಾಯಿ ಎಮ್ಮೆ ಗಂಟಿ ಎಸೈ ಬಿಟ್ಟರೆ ಬೇರೆ ಯಾರು ಬರೋದಿಲ್ಲ. ಹಾಗಾಗ್ತದೆ. ಅಂತೂ ಹೀಗೆ ಅಂತೂ ಈಗ ನಿಮ್ಮ ಹತ್ರ ನೋಡಿ, ನಾನು ಹೇಳಿದ್ದೆ ಯಾಕೆ ಸುಮ್ಮನೆ ಅಲ್ಲ.
ಹ್ಮ್. ಹ್ಮ್.
ನಿಮ್ಮ ಹತ್ರ ಕೂತವ್ರು ನೋಡಿ, ನೀವಾರು ಸಂಪ್ರದಾಯ ಮಂಡೆಗೊಂದು ಮುಂಡಾಸು ಕಟ್ಟಿ ಅವ್ರಿಗೆ ಯಾಕೆ ಇಡಬೇಕು? ಅದು ಯಾಕಂತ ಹೇಳಿದ್ರೆ ಒಂದು ಕಿವಿ ಆದ್ರೂ ಉಳಿಲಿ ಅಂತ.
ಹ್ಮ್.
ನೋಡಿ, ನಿಮ್ಮ ಕಡೆ ಆ ಕಿವಿ ಇಲ್ಲಿ ಮುಚ್ಚಿಕೊಂಡಿದ್ದಾರೆ ಅಂದ್ರೆ ಯಾಕೆ? ಆ ಗೊಡಬು ಸ್ವಾನ್ ಸ್ವರ ಕಿವಿ ಒಳಗೆ ಹೋದ್ರೆ ಅದು ಗುಂಗಿ ಹುಳ ಗುಯಿಗುಟ್ಟಿದ ಹಾಗಾಗ್ತದೆ. ಹಾಗಾಗಿ ಒಂದು ಕಿವಿ ಆದ್ರೂ ಉಳಿಯಲಿ, ಯಾಕಂದ್ರೆ ಅವರು ಬಡದಂತಹ ಮದ್ದನೆ ಅವರಿಗಾರು ಕೇಳಬೇಕಲ್ಲ, ಉಳಿದವರು ಕೇಳು ಹಾಗೆ. ಹಾಗೆ ನಿಮ್ಮಿಬ್ಬರು ಸಹವಾಸವೇ ಬೇಡ, ಗುರು ಕೊಟ್ಟು ಬಿಟ್ಟಿದ್ದಾರೆ ಸ್ವಾಮಿ. ಗುರು ಮತ್ತು ಬುದ್ಧಿ ಆಗಲಿ, ನಿಮ್ಮನ್ನೆಲ್ಲರೂ ಸಿಕ್ಕಿದ್ರಿ, ಮಾತಾಡಿಸಿದೆ, ತಡ ಹೋಯ್ತಲ್ಲ ಸ್ವಾಮಿ. ಅರಮನೆ ಹೊತ್ತಿದು. ಈ ಕಾಲದಲ್ಲಿ ನನ್ನ ಅನ್ನ ಕೊಟ್ಟಂತಹ ದಣಿಗಳು ಕಾಯ್ತಾ ಇದ್ದಾರೆ. ಈಗ ನೀವು ಸಿಕ್ಕಿದ್ರಿ, ಮಾತಾಡಿದ್ರಿ, ಈಗಲೇ ತಡ ಆಯ್ತು, ಮೊದಲೇ ಬೇಗ ಮುಗಿಸು ಬೇಗ ಬಾ ಅಂತೆಲ್ಲ ಹೇಳಿದ್ದಾರೆ ನಿನ್ನೆ. ಇನ್ನು ಎಷ್ಟು ನಂಜುಂಟು ಅಲ್ಲಿ ಹೋದ ನಂತರ ನಿಮ್ಮ ಹತ್ರ ಮಾತಾಡೋದಲ್ಲ. ವಾಸುದೇವನನ್ನು ನೆನೆಯುತ್ತಾ ನಡೆಯುತ್ತೇನೆ ಹಂಸ ಮನೆಗೆ.
ಓಹೋ ಹೋ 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 ಹೋ,
ಓಹೋ, ಯಾರು?
ಬಂದವರು ಯಾರು? ಬ್ರಾಹ್ಮಣರು, ಜನಾರ್ದನ ಭಟ್ಟರು.
ಹೌದೌದು, ಅವರೇ ಅಲ್ಲವೇ ಪ್ರಚಾರದಲ್ಲಿದ್ದವರು?
ಇವತ್ತು ಪ್ರಚಾರದಲ್ಲಿ ಇದ್ದದ್ದು ಅವರೇ ಬಿಟ್ಟರೆ ನಾನಲ್ಲ.
ಸತ್ಯ ಹೇಳುದ, ಯಾರು ಪ್ರಚಾರ? ಇವರೇ ಪ್ರಚಾರದಲ್ಲಿದ್ದವರು.
ಖಂಡಿತವಾಗಿ ಹೌದು.
ಹಾ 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 ಹಾ,
ಹಾಗಿದ್ರೆ ಈ ಕಡೆಗೆ ಬಂದಿರುವಂತ ಅವರಲ್ಲಿ ಸ್ವಲ್ಪ ಮಾತನಾಡಿಸಬೇಕು.
ಎರಡ ಮಾತು.
ಎರಡೇ ಮಾತು.
ಸ್ವಾಮಿಯ
ಓ ಬ್ರಾಹ್ಮಣರೇ,
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಒಳ್ಳೇದಾಗ್ಲಿ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಆಹಾ,
ಹೋಯ್, ನೀವು ಮನಸ್ಸಾರ ಹೇಳಿದ್ದ ಅಥವಾ ಹೀಗೆ ಮಾಡ್ತಾ ಇದ್ದ ನಂಗೆ ಪಾಠ ಆಗಿದೆ ಅಂತ?
ನಮಸ್ಕಾರಕ್ಕೆ ಆಶೀರ್ವಾದ,
ಹೌದಾ
ನಿಮ್ಮಂತವರ ಆಶೀರ್ವಾದ,
ಕೇಳಿದಕ್ಕ ಪ್ರತಿಕ್ರಿಯೆ.
ಹೌದಾ?
ನಿಮ್ಮಂತವರ ಆಶೀರ್ವಾದ ಹಲವು ವಾಕ್ಯಗಳಿಂದ ಬೇಡ,
ಹೋಯ್,
ಹಾ
ಎರಡೇ ವಾಕ್ಯದಿಂದ ಬಂದರೂ ಅದು ನಮಗೆ ಒಳ್ಳೇದಾಗ್ತದೆ.
ಅದು ಒಂದು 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 ಮಾತು ಪ್ರತಿಕ್ರಿಯೆ ಬರ್ತಾರೆ ಅಂತ ಹೇಳಿದ್ದ
ಹಾ ಹಾ ಅಂತೂ ಇವತ್ತು ನೀವು ನನ್ನ ಕಡಿಮೆ ಮಾತಿನ ನಿರೀಕ್ಷೆಯಲ್ಲಿದ್ದೀರಿ ಅಂತ ಆಯ್ತು.
ಸತ್ಯ. ಈ ಮಾತು ಇದು ಮಾತಲ್ಲ, ಮಿಕ್ಕು ಇದು ಬೇಗ.
ಖಂಡಿತವಾಗಿ ಹೌದು. ನಿಮ್ಮಲ್ಲಿ ಒಂದು ಪ್ರಶ್ನೆ ಬ್ರಾಹ್ಮಣರೇ, ಹೇಗೆ ನಿಮ್ಮ ಪೂಜಾ ಕಾರ್ಯ ವ್ಯವಸ್ಥಿತವಾಗಿ ಪೂಜೆಯನ್ನು ಮಾಡಿಕೊಂಡಿದ್ದವರು ಸಾಲಿಗ್ರಾಮ ಶಿಲೆ, ಆ ಶಿಲೆಯನ್ನು ತೊಳೆದಿದ್ದಾಯ್ತಾ?
ಏನು? ಹೌದು. ಹೋಯ್
ತೊಳೆದು ತೊಳೆದು ಎಷ್ಟು ಪಡೆದುಕೊಂಡ್ರಿ?
ಹೋಯ್ ಸ್ವಾಮಿ, ನೀವು ಅದು ಒಂದು ನೀವು ಎಷ್ಟೆರಡು ದಿವಸ ಎಷ್ಟೆಷ್ಟು ಕೊಟ್ಟಂದಲ್ಲ ನೀರು ಹಾಕ್ತೀರಿ, ಎಷ್ಟೆಷ್ಟು ತೊಳಿತೀರಿ ನೀವು?
ಒಂದು ಕ್ರಮ ಆಗ್ಬೇಕಲ್ವಾ?
ಅಭಿಷೇಕದ ಪ್ರಮಾಣ ಹೇಗುಂಟು?
ನೀರಿದ್ರೆ ಎಷ್ಟು ಹಾಕ್ತೀರಿ, ನೀರಿಲ್ಲದೆ ಹೋದ್ರೆ ಎಷ್ಟು ಹಾಕ್ತೀರಿ?
ಅದು ಎಂಥ ಕೊಳಗದ ಮಾತು ಮಾರ. ಸಾಲಿಗ್ರಾಮದ ಪೂಜೆ ಅಲ್ಲ, ನಾವು ಸಾಲಿಗ್ರಾಮಕ್ಕೆ ಪೂಜೆ ಮಾಡುವವರೇ ಅಲ್ಲ.
ಹೋ, ಬಹಳ ಒಳ್ಳೆದಾಯ್ತು.
ಆದರೆ ಸಾಲಿಗ್ರಾಮದಲ್ಲಿ ಹರಿಯ ಪೂಜೆ ಮಾಡು.
ಆದರೆ ಓಹೋ, ನೀವು ಸಾಲಿಗ್ರಾಮದಲ್ಲಿದ್ದವರು ಅಲ್ವಾ?
ಹಾ,
ಹಾ,
ಹಾ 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 ಹಾ.
ಏನು ಸಾಲಿಗ್ರಾಮದಲ್ಲಿ ಇದ್ದವರು ಇಲ್ಲಿ?
ಸಾಲಿಗ್ರಾಮದಲ್ಲಿ ನಿಮ್ಮ ಪೂಜೆ ಎಲ್ಲ ಮುಗಿಯಿತಾ?
ಮುಗಿಯಿತು.
ಹಾ,
ಎಲ್ಲ ವ್ಯವಸ್ಥೆ ಮುಗಿಸಿಕೊಂಡು ಬಂದ್ರ?
ಹಾ ಹಾ,
ಹಾಗಿದ್ದರೆ ನಿಮ್ಮಲ್ಲಿ ಕೇಳ್ತೇನೆ, ಅಲ್ಲಿ ಪೂಜೆ ಮಾಡಿದ್ರಿಂದ ನಿಮ್ಗೆ ಏನು ಸಿಕ್ಕಿತ್ತು, ಎಷ್ಟು ಸಿಕ್ಕಿತ್ತು, ಅದರಿಂದ ಎಷ್ಟು ಪ್ರಯೋಜನ ಪಡ್ಕೊಂಡ್ರಿ?
ಯಾವ್ದು ಸಿಕ್ಕಿತ್ತು?
ಪ್ರಯೋಜನ
ಹಾ,
ಪ್ರಯೋಜನ ಏನು ಮಾತ್ರ? ಆತ್ಮಸಂತೃಪ್ತಿ, ಮನಸ್ಸಮಾಧಾನ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ?
ಸ್ವಾಮಿ, ಪ್ರಯೋಜನ ಇದ್ದ ಯಾವ ಕಾರ್ಯವೂ ಮಾಡ್ಲಿಕ್ಕಿಲ್ಲ. ಏನೋ ಒಂದು ಪ್ರಯೋಜನ ಇರಬೇಕ್ರಿ.
ಯಾವ ಪ್ರಯೋಜನ ಇಲ್ಲದೆಯೂ ಸಹ ಆ ಹರಿಯನ್ನು ನಿಷ್ಕಾಮ ಕರ್ಮದಿಂದ ಅವರನ್ನು ಪೂಜಿಸ್ತಾರೆ, ಆರಾಧಿಸ್ತಾರೆ.
ಹಾ ಹಾ, ನಮಸ್ಕಾರ.
ಅದು ಯಾಕೆ?
ಯಾಕೆ
ಯಾಕಂತ ಹೇಳಿದ್ರೆ ಹರಿ ಅಂತ ಹೇಳಿದ್ರೆ ಈ ಲೋಕದಲ್ಲಿ ಎಲ್ಲಕ್ಕಿಂತ ದೊಡ್ಡದು. ಹೆಚ್ಚು ಮಾತಾಡೋದು ಬೇಡ ಅಂತ ಹೇಳಿ.
ಅಲ್ಲ, ಅಂತಂದ್ರಲ್ಲ, ನೀವು ಮಾತಾಡಿ ತೊಳೆ, ನಾವು ಕಡೆ ಮಾಡ್ತೇವೆ.
ನಿಮಗೆ ಮಾತನಾಡುವುದಕ್ಕೆ ಮುಕ್ತ ಅವಕಾಶ. ನೀವು ಕೇವಲ ಬ್ರಾಹ್ಮಣರಲ್ಲ, ಜನಾರ್ದನ ಭಟ್ಟರು ಅಂತ ನಾವು ಕರೆಯುತ್ತೇವೆ. ಆದರೆ ಸೋಮನ ಸಾಕಾರ ಮೂರ್ತಿಯಾಗಿರುವಂತ ನೀವು ಸೋಮಯಾಜಿಗಳು.
ಹೌದು ಹೋಯ್, ನೀವೆಷ್ಟು ಹೆಚ್ಚು ಮಾಡ್ತೀರೋ ಅಲ್ಲಿಂದ ಅಲ್ಲಿಗೆ ನಾವಿರ್ತೇವೆ.
ಒಳ್ಳೆ ಬಿರುದು ಮಾರ್ರೆ.
ನಮ್ಮನ್ನು ಅಷ್ಟು ಕಳಿಸ್ಕೊಟ್ರಾಯ್ತು.
ಬಂದನಲ್ಲಿಗೆ ಚಂದ್ರಶೇಖರ ಚಂದದಿಂದಲೇ ಭಕ್ತಿಯದು ತೋರು. ಇಂದು ಮುಂದಲಿ ಶಿಷ್ಯರ ಸಹಿತ ಯತಿಯ ರೂಪಿಯೇ.
ಎಂತ ದೊಡ್ಡ ರೂಪವನ್ನು ನೋಡ್ತಾ ಇದ್ದೇನೆ ನಾನು. ನಮ್ಮ ಅರಮನೆಗೆ ಬಂದದ್ದಾದರೂ ಯಾರು? ದುರ್ವಾಸ ಮುನಿಗಳು. ಓ ದುರ್ವಾಸ ಮುನಿಗಳೇ, ನಿಮ್ಮ ಪಾದಾರವಿಂದಗಳಿಗೆ ನಮೋ ನಮಃ.
ಶುಭವಾಗಲಿ.
ನಿಂತು ದಣಿಯಬಾರದು, ನಿಮ್ಮ ದಂಡವನ್ನು ಕೊಡಿ. ಸ್ವಸ್ತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪದವಾಕ್ಯ ಪ್ರಮಾಣಜ್ಞ ಪಾರಾವಾರ ಪಾರೀಣ ಸರ್ವತಂತ್ರ ಸ್ವತಂತ್ರ ಶ್ರೀ ನಾರಾಯಣಾಂಶ ಹಂಸ ಕರಕಮಲ ಸಂಜಾತ ಸನಕ ಸನಂದನ ಸನಾತನ ಸನತ್ಕುಮಾರಾದಿ ಪರಂಪರಾ ಪ್ರಾಪ್ತ ಮಹಾಪೀಠ ಸ್ವಕರ್ತವ್ಯ ತೋಷಿತ ಶ್ರೀನಿವಾಸ ಶ್ರೀ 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 ದುರ್ವಾಸ ಮಹಾಮುನಿಗಳಿಗೆ ಜಯವಾಗಲಿ. ದುರ್ವಾಸ ಮಹಾಮುನಿಗಳಿಗೆ ಜಯವಾಗಲಿ. ದುರ್ವಾಸ ಮಹಾಮುನಿಗಳಿಗೆ ಜಯವಾಗಲಿ.
ಯಾರಿವನಿ ಕಪಿರಾಯ, ಯಾರಿವನಿ ಕಪಿರಾಯ, ಕಪಿರಾಯ, ಯಾರಿವನಿ ಕಪಿರಾಯ, ಯಾರಿವನಿ ಕಪಿರಾಯ, ಯಾರಿವನಿ ಕಪಿರಾಯ, ಕಪಿರಾಯ ಯಾರಿವನು, ಯಾರಿವನಿ ಕಪಿರಾಯ, ಕಪಿರಾಯ, ಕಪಿರಾಯ.
ಯಾರಿವನೀ ಕಪಿರಾಯ, ಯಾರಿವನೀ ಕಪಿರಾಯ? ಬಲು ಜೋರಿನಲ್ಲಿ ನಡೆವಾತ, ಬಲು ಜೋರಿನಲ್ಲಿ ನಡೆವಾತ, ಬಲು ಜೋರಿನಲ್ಲಿ ನಡೆವಾತ.
ಹಾ ಹಾ.
ಬಲು ಜೋರಿನಲ್ಲಿ ಬರುವಾತ, ನಡೆವಾತ, ಬಲು ಜೋರಿನಲ್ಲಿ ನಡೆವಾತ. ತೋರಲಾರದುಪವೀತ,
ಯಾರಿವ?
ತೋರಲಾರ ಉಪವೀತ, ಉಪವೀತ ತೋರದು.
ಎಂತದು?
ಮಹಾಪುರುಷರು.
ಜನಾರ್ದನ್.
ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿ.
ಅಣ್ಣ.
ಅಯ್ಯೋ ಅಯ್ಯೋ, ತಡಿಯೋ, ನೋಡು ನೋಡು.
ಹ. ಹ.
ಆ ಕಳ್ಳ ಕಳ್ಳಗೆ ಗಂಟು, ಹುರಿ ಮೆಣಸಿಗೆ ಗಂಟು.
ಹೌದೌದು.
ನೋಡುತ್ತಾ ಇದ್ದ ಹಾಗೆ ಗಂಗಾಧರ ಭಟ್ರಲ್ವ ನೀವು?
ಹ.
ಜನಾರ್ದನ ಭಟ್ರು.
ಗಂಗಾಧರ ಭಟ್ರ, ಜನಾರ್ದನ ಭಟ್ರ? ನೀವು ಎಲ್ಲ ಗಂಗಾಧರ ಭಟ್ರ ಹೇಳಿದ್ದುಂಟು. ಅದೇನು ಹೋಗಿ ಬಿಡಿ. ಆದ್ರೆ ಒಯ್ಬ್ರು ಯಾರು?
ಮಹಾಮುನಿಗಳು, ಮಹಾಜ್ಞಾನಿಗಳು.
ಅಲ್ಲ, ಅವ್ರು ಯಾರು?